Sanjeevini reiki ಮತ್ತು ಹಿಪ್ನೋಸಿಸ್ ಸೆಂಟರ್.
ನಮ್ಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ಮಾಸ್ಟರ್ ಹಿಪ್ನೋಟೈಸರ್ ಮತ್ತು reiki grand master doctor Bharani Raju ಅವರು. ಮೇಡಮ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ ಸರ್.
ನಾನು ಒಂದು ಇವತ್ತು ಇನ್ನೊಂದು ತುಂಬ ಇಂಪಾರ್ಟೆಂಟ್ ವಿಚಾರದ ಬಗ್ಗೆ ಚರ್ಚೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅದೇನಂದ್ರೆ ಸೆಲ್ಫ್ ಇಂಜುರಿ. ಒಂದು ವಯಸ್ಸಿರುತ್ತೆ, ಆ ವಯಸ್ಸು ಯಾವುದು? ಹದಿಹರೆಯದ ವಯಸ್ಸು ಬೇಸಿಕಲಿ. ಆ ಟೈಮಲ್ಲಿ ಅಥವಾ ಕೆಲವೊಂದು ಮಕ್ಕಳಲ್ಲೂ ಕೂಡ ಕಂಡುಬರುವಂಥ ಒಂದು ಪ್ರವೃತ್ತಿ ಅಂತಂದರೆ ಇಂಜುರಿ ಮಾಡ್ಕೊಳ್ಳೋ, ತಮ್ಮನ್ನು ತಾವೇ ಇಂಜುರಿ ಮಾಡ್ಕೊಳ್ಳುವಂಥದ್ದು ಮತ್ತು ಆ ಇಂಜುರಿ ಮಾಡ್ಕೊಂಡದ್ದನ್ನು ಬೇರೆಯವ್ರು ಮಾಡಿದ್ದಾರೆ ಅಂತ ಹೇಳುವಂಥದ್ದು.
ಹೌದು,
ಹಾಗಂತ ಎಲ್ಲವೂ ಕೂಡ ಸೆಲ್ಫ್ ಇಂಜುರಿ ಅನ್ಕೋಬೇಡಿ, ಕೆಲವೊಂದೆಲ್ಲ ಬೇರೆಯವ್ರು ಮಾಡಿರ್ಬೋದು. ಬಟ್ ನಾನೀಗ ಮಾತಾಡೋದು ಸೆಲ್ಫ್ ಇಂಜುರಿ ಬಗ್ಗೆ. ಬೇರೆಯವ್ರು ಮಾಡಿದ್ದಾರೆ ಅಂತ ಹೇಳಿ, ಈ ಬೇರೆಯವ್ರು ಮಾಡಿದ್ದಾರೆ ಅಂತಂದರೆ ತಂದೆ ತಾಯಿಗಳು ಏನು ಅನ್ಕೊಳ್ಳೋದು, ಬೇರೆ ಮಕ್ಕಳು ಮಾಡಿದ್ದಾರೆ ಅಥವಾ ಬೇರೆ ಯಾರೋ ದುಶ್ಮನ್ಗಳು ಮಾಡಿದ್ದಾರೆ ಅಂತ ಹೇಳಿ. ಅದು ಆ್ಯಕ್ಚುಲಿ ಅವರೇ ಮಾಡ್ಕೊಂಡಿರ್ತಾರೆ. ಇಲ್ಲ ಬೇರೆಯವ್ರು ಮಾಡಿದ್ದಾರೆ ಅಂದರೆ ಕೆಲವೊಂದ್ಸಲ ಏನು ಅರ್ಥ ಆಗ್ಬೋದು ಅಂದರೆ ದೆವ್ವ, ಈ ಥರ ಪಿಶಾಚಿ, ಈ ಥರ ಏನಾದರೂ ಕಾಟ ಇದೆಯಾ ಅಂತ ಅನ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಆದರೆ ಬೇಸಿಕ್ಲಿ ಇದೊಂದು ಮಾನಸಿಕ ಸಮಸ್ಯೆ. ಸೊ ಹೀಗಾಗಿ ಇದಕ್ಕೆ ನನ್ನ ಪ್ರಕಾರ reiki ಅಥವಾ ಹಿಪ್ನಾಟಿಸಮಲ್ಲಿ ಸೊಲ್ಯೂಷನ್ ಇರ್ಬೋದು. ಏನು ಸೊಲ್ಯೂಷನ್ ಇದೆ?
ಖಂಡಿತ ಇರುತ್ತೆ ಸರ್. ಇದಕ್ಕೆ ರೀಸನು ನೀವು ಹೇಳಿದ್ರಿ, ಆದರೆ ಇದು ಇನ್ನೂ ಒಂಥರ ನಾವು ಯೋಚನೆ ಮಾಡ್ಬೋದು. ಏನು ಅಂತಂದರೆ, ಈಗ ಮಕ್ಕಳಿರ್ಬೋದು, ದೊಡ್ಡೋರು ಇರ್ಬೋದು, ಅಥವಾ ಯಾವುದೇ ವಯಸ್ಸಿನವ್ರು ಇರ್ಬೋದು, ಆದರೆ ಜಾಸ್ತಿ ನಾವು ಮಕ್ಕಳನ್ನೇ ತಗೊಳ್ಳೋದು. ಅಂದರೆ ಈಗ ಒಂದು ಹದಿಮೂರರಿಂದ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷದ ಮಕ್ಕಳು, ಇವ್ರಿಗೆ ಏನಿರುತ್ತೆ ಅಂತಂದರೆ, ಎಲ್ಲಾದರೂ ಈ ಬಿಸಿ ರಕ್ತ ಅಂತಾರಲ್ಲ, ಒಂದು ಆ ಥರ ಅನ್ಬೋದು.
ಎಸ್,
ಮತ್ತು ಹಾರ್ಮೋನ್ಸಲ್ಲಿ ಬೇಕಾದಷ್ಟು ಆ ಟೈಮಲ್ಲಿ ಏರುಪೇರು ಆಗ್ತಾ ಇರುತ್ತೆ, ಮತ್ತು ಮನಸ್ಸು ಬೇರೆ ಎಲ್ಲವೂ ಅದು ಇದು ಅಂತ ಬೇರೆ ಕಡೆ ವಾಲ್ತಾ ಇರುತ್ತೆ. ಒಂದು ಶೋಕಿ ಬಗ್ಗೆ ಇರ್ಬೋದು, ಒಂದು ಫ್ಯಾಷನ್ ಬಗ್ಗೆ ಇರ್ಬೋದು, ಎಲ್ಲ ಥರದಲ್ಲೂ ಅವ್ರನ್ನ ಒಂದು ಈಗ ಈಗಿನ ಜನ್ರೇಷನ್ ಅಂತೂ ಗೊತ್ತೇ ಇದೆ, ಬೇಕಾದಷ್ಟು ಥರ ಅವರು ಮನಸ್ಸು ಅಟ್ರಾಕ್ಟಿವ್ ಆಗಿ ಹೋಗ್ತಾ ಇರುತ್ತೆ. ಅದೇ ಎಲ್ಲ ಪೇರೆಂಟ್ಸು ಅದಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಲವಲ್ಲೇ ಇರ್ಬೋದು, ಇಲ್ಲ ಈಗ ಓವರ್ ಫ್ಯಾಷನು, ಕಮ್ಮಿ ಚಿಕ್ಕ ಚಿಕ್ಕ ಡ್ರೆಸ್ಗಳು ಹಾಕ್ಕೋಬೇಕು ಅಂತ ಅವ್ರಿಗಿರುತ್ತೆ. ಅದನ್ನು ಅಪ್ಪ ಅಮ್ಮ ಅದನ್ನು ಆ ಥರ ಡ್ರೆಸ್ಗಳು ಹಾಕೋಕೆ ಒಪ್ಪೋದಿಲ್ಲ. ಅಥವಾ ಇನ್ನೇನೋ ಅವ್ರಿಗೆ ವಿಚಿತ್ರವಾಗಿ ಬಾಯ್ ಫ್ರೆಂಡ್ ಜೊತೆ ಎಂಜಾಯ್ ಮಾಡ್ಬೇಕಂತಿರುತ್ತೆ, ಅಥವಾ ಎಲ್ಲೋ ಹೋಗ್ಬೇಕಂತಿರುತ್ತೆ, ಮನೇಲಿ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಈ ಥರ ಇದ್ದಾಗ ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಅವರ ಸಬ್ ಕಾನ್ಷಿಯಸ್ಮೆಂಟ್ ತುಂಬ ನೊಂದ್ಕೊಳ್ತಾ ಇರುತ್ತೆ. ಅಂದರೆ ನಾನು ಯಾವುದಕ್ಕೂ ನನ್ನ ಆಸೆ ಈಡೇರ್ತಾ ಇಲ್ಲ, ಆದರೆ ಅವ್ರಿಗೆ ನನ್ನ ನನ್ನ ಆಸೆ ಇದು, ನಾವು ನಾವಿರೋ ನಮ್ಮ ಫ್ಯಾಮ್ಲಿ ಇರೋ ಇದರಲ್ಲಿ ಈ ಆಸೆಗಳು ಪಟ್ಟರೆ ಇದು ಆ ಆಸೆಗಳು ನೆರವೇರೋದಲ್ಲ, ಈ ಆಸೆಗಳು ಸರಿ ಇಲ್ಲ ಅಂತ ಯೋಚನೆ ಮಾಡೋ ಕೆಪಾಸಿಟಿ ಅವ್ರಿಗೆ ಇರೋದಿಲ್ಲ, ಆ ಮಕ್ಕಳಿಗೆ ಇರೋದಿಲ್ಲ, ಅಥವಾ ಆ ವಯಸ್ಸಿನವ್ರಿಗೆ ಇರೋದಿಲ್ಲ. ಅವ್ರೇನು ಮಾಡ್ತಾರೆ, ಆ ಮನಸ್ಸಲ್ಲೇ ನೊಂದು ನೊಂದು ಅವ್ರಿಗೇನೋ ಒಂಥರ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಈಗ ಅಪ್ಪ ಅಮ್ಮನ ಮೇಲೆ ಜಗಳ ಮಾಡೋದು ಅದೆಷ್ಟೋ ಅಷ್ಟೇ ಲಿಮಿಟ್ ಇರುತ್ತೆ. ಕೆಲವ್ರ ಮೇಲೆ ಮಕ್ಕಳನ್ನ ಜಾಸ್ತಿ ಮಾತಾಡೋಕ್ಕೆ, ಜೋರಾಗಿ ಇದು ಮಾಡೋಕ್ಕೆ ಕೆಲವು ಮನೇಲಿ ಸ್ವತಂತ್ರ ಇರೋದಿಲ್ಲ. ಆಗ ಏನಾಗುತ್ತೆ ಅಂತ ಅವ್ರ ಮನಸ್ಸು ಯಾವುದೋ ಒಂದು ರೀತಿಯಲ್ಲಿ ಒಂದು ಹಿಂಸೆ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಯಾರು ಇಲ್ಲದೆ ಟೈಮಲ್ಲಿ ಜೋರಾಗಿ ತಲೆ ಚೆಚ್ಕೊಳ್ಳೋದು, ಅಥವಾ ಏನಾದರೂ ತಗೊಂಡು ಕೈಯನ್ನು ಕೊಯ್ಕೊಳ್ಳೋದು, ಗಾಯ ಮಾಡ್ಕೊಳ್ಳೋದು. ಅವ್ರ ಮೈಂಡಲ್ಲಿ ಎರಡು ಎರಡು ಒಂದು ಅಭಿಪ್ರಾಯಗಳಿರುತ್ತೆ. ಏನಂದ್ರೆ, ಒಂದು, ಆ ಒಂದು ಟೆನ್ಷನ್ಗೆ, ಆ ಒಂದು ಇದಕ್ಕೆ ತಮ್ಮನ್ನು ತಾವು ಪನಿಷ್ ಮಾಡ್ಕೊಳ್ಳೋದು. ಅಂದ್ರೆ ಆ ಕೋಪನ ಯಾರ ಮೇಲೂ ತೋರ್ಸಕ್ಕಾಗ್ತಾ ಇಲ್ಲ. ಅವ್ರು ಅವ್ರ ಕೋಪವನ್ನ ಆ ಥರ ಕೈ ಕೊಯ್ಕೊಂಡು ಆ ಒಂದು ಕೋಪವನ್ನ ತಣ್ಣಗೆ ಮಾಡ್ಕೊಳ್ಳೋದು ಅಥವಾ ಮನ್ಸಿಗೆ ನೆಮ್ಮದಿ ಕೊಟ್ಕೊಳ್ಳೋದು. ಇನ್ನೊಂದು ಏನು ಅಂತಂದ್ರೆ, ಆ ಥರ ಕೊಯ್ಕೊಂಡಾಗ ಆಗಿರೋ ಗಾಯವನ್ನ ಪೇರೆಂಟ್ಸ್ ನೋಡಿದಾಗ ಅವರು ಯಾವುದೋ ಒಂದು ರೀತಿಲಿ ಎಷ್ಟೇ ತಂದೆ ತಾಯಿ ಆದ್ರೂ ಮಕ್ಳ ಮೇಲೆ ಪ್ರೀತಿ ಇರುತ್ತಲ್ವ, ಇಲ್ಲ ಒಂದು ಇವ್ರ ಕೋರಿಕೆಗಳಿಗೆ ಬಿಟ್ಬಿಡೋದು, ಫ್ರೀ ಬಿಟ್ಬಿಡೋದು, ಇಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ರ ಮನಸ್ಸನ್ನು ನೊಂದ್ಕೊಳ್ತು ನಮ್ಮ ಮಕ್ಕಳಿಗೆ ಎಂತ ಇದಾಯ್ತು ಅವ್ರು ನೋವು ಪಡ್ತಾರಲ್ಲ, ಆ ನೋವು ಪಡೋದನ್ನ ಇವ್ರಿಗೆ ಗೊತ್ತಿಲ್ದಂಗೆ ಎಂಜಾಯ್ ಮಾಡ್ತಾ ಇರ್ತಾರೆ.
ಕರೆಕ್ಟ್.
ಇವ್ರಿಗೆ ಗೊತ್ತಿಲ್ದ ಇವ್ರಿಗೊಂದು ಎಂಜಾಯ್ಮೆಂಟು, ಹಿಂಗೆ ಆಗ್ಬೇಕು, ನಾನು ಹಿಂಗಾಗಿದ್ದಕ್ಕೆ ಇವಾಗ ಇವಾಗ ನೋಡಿ, ನಾವು ಕೆಲವ್ರು ನೋಡಿ ಅದು ಹೆಂಡತಿ ಇರ್ಬೋದು, ಗಂಡ ಕಮ್ಮಿನೇ ಜಾಸ್ತಿ ಇದು ಲೇಡೀಸಲ್ಲೇ, ಹೆಂಡತಿ ಏನ್ ಮಾಡುತ್ತೆ, ತಮ್ಗೆ ತುಂಬಾ ಗಾಯ ಆಗೋಗಿ ಗಂಡ ತುಂಬಾ ಪ್ರೀತಿಯಿಂದ ನೋಡ್ಕೊಂಡಾಗ ಏನೋ ಒಂಥರ ಗಾಯ ಸಂತೋಷ ಅವ್ರಿಗೆ.
ಹ್ಞೂ
ಗಾಯ ನೋವು ಅನ್ನೋದಕ್ಕಿಂತ ಆ ಗಾಯ ಏನೋ ಒಂಥರ ಖುಷಿ. ಗಂಡ ಏ ಎದುರ್ಬೇಡ, ಕುತ್ಕೋ ಕುತ್ಕೋ, ನಾನು ನೀರು ತಂದು ಕೊಡ್ತೀನಿ, ಏ ನಿಂಗೆ ಕದ್ಲ್ಬೇಡಮ್ಮ, ನಾನು ಎತ್ಕೊಂಬಂದು ಕೊಡ್ತೀನಿ. ಹಿಂಗಿದ್ದಾಗ ಅವ್ರಿಗೇನೋ ಒಂದ್ ಕಡೆ ಗಾಯ ನೋವಿದ್ರು ಕೂಡ ಆ ಗಾಯದ ನೋವನ್ನ ಮೀರಿಸೋಷ್ಟು ಖುಷಿ ಅವ್ರ ಮನಸ್ಸಲ್ಲಿ ಎಲ್ಲೋ ಒಂದ್ ಕಡೆ ಇರುತ್ತೆ. ನಾನು ಹಿಂಗಿರೋದಕ್ಕೆ ನನ್ನ ಗಂಡ ನಾನು ಎಷ್ಟು ಪ್ರೀತಿಯಿಂದ ನೋಡ್ಕೊಂತ ಇದ್ದಾರೆ, ಅಥವಾ ಅಪ್ಪ ಅಮ್ಮ ಈಗ ಇಲ್ಲಿರೋರೆಲ್ಲ ನನ್ನನ್ನು ಎಷ್ಟು ಮುತುವರ್ಜಿಯಿಂದ ನೋಡ್ಕೊಂತ ಇದ್ದಾರೆ ಅನ್ನೋದು ಯಾವುದೋ ಒಂದು ಕಡೆ ಒಂದು ಮೂಲೆಯಲ್ಲಿ ಅವ್ರಿಗೆ ಅದನ್ನ ಖುಷಿ ಕೊಡ್ತಾ ಇರುತ್ತೆ. ಆ ಥರ ಆ ಥರ ಒಂದು ಇನ್ಸ್ಟಿಟ್ಯೂಷನ್ ಮಾಡೋದು ಇರುತ್ತೆ. ಆದರೆ ನನ್ನ ಅನುಭವದಲ್ಲಿ ಇದೊಂದು ರೀಸೆಂಟಾಗಿ ಒಂದು ಎಷ್ಟೋ ದಿನ ಆಗಿಲ್ಲ, ಎಲ್ಲ ಒಂದು ತಿಂಗಳಾಗಿರ್ಬೋದು. ಅವರು ಬಂದು ಇದೇ ಬ್ಯಾಂಗ್ಳೂರೇ ಅವ್ರದ್ದು, ಏಜ್ ಬಂದು ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಬಿಟ್ವೀನಲ್ಲಿರುತ್ತೆ. ಈಗ ಒಂದು ಮಗು, ಅವ್ರಿಗೆ ಒಂದು ಮಗು ಇದೆ, ಒಂದು ಒಂದು ವರ್ಷದ ಮಗು ಇದೆ. ಅವರು ಗಂಡ ಹೆಂಡತಿ ಮಗು ಮೂರು ಜನ ಒಟ್ಟಿಗೆ ಮಲ್ಕೊಂತಾರೆ. ರಾತ್ರಿ ಎಲ್ಲ ಗಂಡ ಅವ್ರನ್ನ ತುಂಬಾ ಕೇರ್ ಕೇರ್ಫುಲ್ ಆಗಿ ನೋಡ್ಕೊಂತಾರೆ. ಯಾಕೆ ಅಂತ ಅದು ಆಮೇಲೆ ಗೊತ್ತಾಗ, ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಂತಾರೆ ಹೆಂಡ್ತಿನ ಹೆಂಡ್ತಿನ ಯಾಕೆ ಅಂದ್ರೆ ಅವರು ತಿಂಗಳಲ್ಲಿ ಒಂದು ಮೂರ್ನಾಲ್ಕು ದಿವಸ ಕೈಗಳೆಲ್ಲ ಕಟ್ ಮಾಡ್ಕೊಂಡಿರ್ತಾರೆ, ಫುಲ್ಲು ಬ್ಲಡ್, ಹಾಸಿಗೆ ಎಲ್ಲ ಫುಲ್ ಬ್ಲಡ್ ಆಗಿರುತ್ತೆ ಹೆಂಡ್ತಿ.
ಯಾರನ್ನ, ಹೆಂಡ್ತಿನ ಮಗುನ? ಹೆಂಡ್ತಿನ, ಓಕೆ. ಹಾಂ, ಹೆಂಡ್ತಿ. ಓಹೋ.
ಆದ್ರೆ ಅವ್ರ ಪ್ರಕಾರ ನೋಡಿದಾಗ ಹೆಂಡ್ತಿಗೆ ಯಾವುದೇ ರೀತಿಯಾದ ಟಾರ್ಚರ್ ಇಲ್ಲ, ಅಥವಾ ಹೆಂಡ್ತಿಯನ್ನ ನಾನು ಮಾತಾಡಿಸಿ ನೋಡಿದಾಗ ಗಂಡನ ಬಗ್ಗೆ ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ. ಗಂಡ ಹೆಂಡತಿ ಇಬ್ಬರೇ ಇರೋದು, ಅತ್ತೆ ಮಾವ ಎಲ್ಲ ಎಲ್ಲೋ ತುಂಬಾ ದೂರದಲ್ಲಿ, ಆ ಆ ಕಡೆ ಅಂದ್ರೆ ಅವ್ರ ಊರು ನಂಗೂ ಗೊತ್ತಿಲ್ಲ, ತುಂಬಾ ಬೇರೆ ಕಡೆ ಇದ್ದಾರೆ, ತುಂಬಾ ದೂರದಲ್ಲಿ, ಅಂದ್ರೆ ನಮ್ಮ ಡಿಸ್ಟಿಕ್ಸ್ ಅಲ್ಲ, ತುಂಬಾ ದೂರದಲ್ಲಿ ಇದ್ದಾರೆ. ಇಲ್ಲಿ ಗಂಡ ಹೆಂಡತಿ ಇಬ್ಬರೇ ಇರೋದು, ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾರೆ, ಕೈ ತುಂಬಾ ಸಂಬಳ ಬರುತ್ತೆ, ತುಂಬಾ ಚೆನ್ನಾಗಿದ್ದಾರೆ. ಆದ್ರೆ ಯಾವ ಟೈಮ್ ಅಂತ ಗೊತ್ತಿಲ್ಲ, ಬೆಳಿಗ್ಗೆ ಎದ್ರೆ ನನಗೆ ಗೊತ್ತಿಲ್ಲ ಹೆಂಗಾಯ್ತೋ ನನಗೆ ಗೊತ್ತಿಲ್ಲ.
ಹ್ಞೂ, ಮಗು ಎಷ್ಟು ವರ್ಷದ್ದು?
ಮಗು ಒಂದೂವರೆ ವರ್ಷದ ಮಗು.
ಓಕೆ. ಹ್ಞೂ
ಈ ತರ ಡೈಲಿ ಗಾಯಗಳಾಗುತ್ತೆ. ಡೈಲಿ ಮೀನ್ಸ್ ವರ್ಷ ತಿಂಗಳಿಗೊಂದು ಮೂರ್ನಾಲ್ಕು ಸಲ ಈ ತರ ಗಾಯಗಳಾಗುತ್ತೆ. ಏನೇನೋ ಮಾಡಿ ನೋಡಿದ್ರೆ ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ದಾರೆ, ಇದನ್ನ ಕೊನೆ ಕಂಡುಹಿಡಿಬೇಕು ಅಂತ. ಸಿ ಸಿ ಕ್ಯಾಮ್ರಾದಲ್ಲಿ ಅವಳು ಎದ್ದೋಗಿರೋವಂಥದ್ದು ಯಾವುದೇ ಅಲ್ಲಿ ಒಂದು ರೆಕಾರ್ಡ್ ಆಗಿಲ್ಲ, ಆಗಿರೋದಿಲ್ಲ. ಈಗ ಅವರು ಎದ್ದೋಗೋದಾಗ್ಲಿ ಇದು ಮಾಡೋದಾಗ್ಲಿ ಯಾವುದೂ ರೆಕಾರ್ಡರ್ ಆಗಿಲ್ಲ. ಆದ್ರೆ ಮಧ್ಯ ಆ ಕೈ ಕೈಕೊಂಡು ದಿವಸ ಮಾತ್ರ ಕ್ಯಾಮ್ರಾ ಫುಲ್ಲು ಬ್ಲರ್ ಆಗುತ್ತೆ. ಬ್ಲರ್ ಅಂದರೆ ಅಲ್ಲಿ ಏನು ಕಾಣಿಸ್ತಾ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಕಾಣಿಸ್ತಾ ಇದೆ ಅಂತಲೂ ಹೇಳೋಕ್ಕಾಗಲ್ಲ, ಜಸ್ಟ್ ಒಂದು ಬ್ಲರ್ ಆಗುತ್ತೆ. ಇದು ನಾನು ನೋಡಿರೋವಂಥದ್ದು. ಅವ್ರು ಇದ್ರ ಸಮೇತ ನಂಗೆ ತಂದು ತೋರಿಸಿರೋದು, ಏನೋ ಅದು ಸಿ ಸಿ ಟಿ ವಿದು ಇರುತ್ತಲ್ಲ, ಮೊಬೈಲಲ್ಲಿ ತಂದು ನನಗೆ ತೋರಿಸಿರೋವಂಥದ್ದು, ಅದನ್ನು ನಾನು ನೋಡಿರೋವಂಥದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಓ
ನಾನು ಯಾವುದೇ ಎಪಿಸೋಡಲ್ಲಿ ಏನೇ ಮಾತಾಡಿದ್ರು ಅನುಭವ ಇಲ್ಲ ಅಂದರೆ, ನಾನು ಟ್ರೀಟ್ ಮಾಡಿಲ್ಲ ಅಂದರೆ ಆ ವಿಷಯದ ಬಗ್ಗೆ ನಾನು ಮಾತಾಡೋದಿಲ್ಲ. ಈ ಥರ ಆಗ್ತಾಯಿತ್ತು. ಸರಿ ಅಂತ ನಾವೇನು ಮಾಡಿದ್ವಿ, ಅವರ ಹೆಂಡತಿಯನ್ನು ನಾವು ಹಿಪ್ನೋಟೈಸ್ ಮಾಡಿದ್ವಿ. ನಮ್ಮ ಅದೃಷ್ಟ ಅವರು ಫುಲ್ ಹೋದರು, ಟ್ರಾನ್ಸ್ಗೆ ಆ ಸ್ಟೇಜ್ ರೀಚ್ ಆದರು. ರೀಚ್ ಆದಾಗ ಅವ್ರಿಗೆ ಕಾಣಿಸ್ತಾ ಇರೋವಂಥದ್ದು ಹಿಪ್ನೋಟೈಸ್ ಫುಲ್ಲು ಡೀಪಲ್ಲಿ ಹೋದಾಗ ಅವ್ರಿಗೆ ಕಾಣಿಸ್ತಾ ಇರೋದು ಏನು ಅಂದರೆ, ಈಗ ಇವ್ರು ಹೇಳ್ತಾರಲ್ಲ ಗಂಡ, ನಾನು ಎದ್ದೇ ಇರ್ತೀನಿ ಮೇಡಮ್, ಎದ್ದೇ ಇರ್ತೀನಿ, ನಾನು ಬೆಳಗ್ಗೆ ನಾಲ್ಕು ಗಂಟೆಲಿ ಎದ್ದಿದ್ದೀನಿ ಎದ್ದಿದ್ದೀನಿ ಅವಳಿಗೆ ಏನಾಗಲಿಲ್ಲ, ಚೆನ್ನಾಗೇ ಮಲಗಿದ್ದು, ನಾನು ಅದೇ ಕೆಲಸಕ್ಕೆ ಒಂದ್ಸಲ ಅಬ್ಸರ್ವ್ ಮಾಡಿದೆ, ಚೆನ್ನಾಗಿ ಎದ್ಲು. ಮತ್ತು ನಂಗೆ ಐದೂವರೆಗೆ ಎಚ್ಚರ ಆಯಿತು, ನೋಡಿದ್ರೆ ಫುಲ್ ಬ್ಲಡ್ಡು. ಅಂದರೆ ಆ ಟೈಮಲ್ಲಿ ಇವ್ರನ್ನ ಹಿಪ್ನೋಟೈಸ್ ಮಾಡಿದಾಗ ಆ ಟೈಮಲ್ಲಿ ಏನಾಗ್ತಾ ಇದೆ ಅಂದರೆ, ಒಂದು ಬ್ಲ್ಯಾಕ್ ಸ್ಮೋಕ್ ಥರ ಮನೆ ಪ್ರವೇಶ ಮಾಡ್ತಾ ಇದೆ, ಒಂದು ಬ್ಲ್ಯಾಕ್ ಸ್ಮೋಕ್ ಥರ. ಆ ಬ್ಲ್ಯಾಕ್ ಸ್ಮೋಕ್ ಥರ ಅದು ಆ ಮನೆ ಪ್ರವೇಶ ಮಾಡಿದಾಗ ಇವ್ರಿಗೆ ಇವರು ಗಾಢವಾದ ನಿದ್ದೆ, ಗಂಡ ಗಾಢವಾದ ನಿದ್ರೆಗೆ ಜಾರ್ತಾ ಇದ್ದಾರೆ. ಅವ್ರು ಅನ್ಕೊಂಡಿದ್ದಾರೆ ನಾನು ನಾಲ್ಕೂವರೆಯಲ್ಲಿ ಎದ್ದಿದ್ದೆ, ಐದು ಗಂಟೆಲಿ ಎದ್ದಿದ್ದೆ ಅಂತ. ಬಟ್ ಆ ಟೈಮಲ್ಲಿ ಅವ್ರಿಗೆ ಜ್ಞಾಪಕ ಇಲ್ಲ, ಅಂದರೆ ಅವ್ರಿಗೆ ಎಚ್ಚರವಾಗಿಲ್ಲ. ಈ ಅಮ್ಮನಿಗೂ ಎಚ್ಚರವಾಗಿಲ್ಲ, ಆ ಹುಡುಗಿಗೂ ಸಹ ಎಚ್ಚರವಾಗಿಲ್ಲ. ಆಮೇಲೆ ಇನ್ನೊಂದು ಅವರ್ ಬಿಟ್ಟು ನೋಡಿದ್ರೆ ಕೈ ಕಟ್ಟಾಗಿರುತ್ತೆ. ಅದು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿಲ್ಲ. ಯಾಕೆಂದ್ರೆ ನಾವು ಇಲ್ಲಿ ಕುತ್ಕೊಂಡು ಏನೋ ಒಂದು ಹೇಳೋದಲ್ಲ, ಕ್ಯಾಮ್ರಾದಲ್ಲಿ ಅದು ರೆಕಾರ್ಡ್ ಆಗಿಲ್ಲ. ಫುಲ್ಲು ಕ್ಯಾಮ್ರಾ ಬ್ಲರ್ ಬ್ಲರ್ ಥರ ಏನೋ ಗೊತ್ತಾಗ್ತಾ, ಅದನ್ನ ಒಂದು ಅಬ್ಸರ್ವ್ ಮಾಡಿ ನೋಡೋದ್ರು ಸಹ ಅಲ್ಲಿ ಏನೂ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಮುಂಚೆ ಗಂಡ ಹೆಂಡತಿ ಎಲ್ಲ ಮಲಗಿರೋದು ಕಾಣಿಸ್ತಾ ಇದೆ, ಎಲ್ಲ ಇದೆ, ಆದರೆ ಆ ಟೈಮಲ್ಲಿ ಏನೋ ಅದು ರೆಕಾರ್ಡ್ ಆಗಿಲ್ಲ. ಮತ್ತೆ ಅದನ್ನ ಸರಿ ಇನ್ನೂ ಸ್ವಲ್ಪ ಡೀಪಾಗಿ ಹೋಗಿ ಇದು ಎಲ್ಲಿಂದ ಬಂತು ನೋಡು ಅಂತಂದ್ರೆ, ಒಂದು ಇದೊಂದು ಏನೋ ಒಂದು ಕೆಟ್ಟ ಶಕ್ತಿ ಅದು ಪ್ರವೇಶ ಮಾಡ್ತಾ ಇದೆ ಸರ್, ಅದ್ರ ಮೂಲ ಎಲ್ಲಿದೆ ನೋಡು, ಎಲ್ಲಿಂದ ಬಂತು ಅಂದ್ರೆ ಅವ್ರ ಮೈಂಡಲ್ಲಿ ಒಂದು ರೆಕಾರ್ಡ್, ಅವ್ರ ಮೈಂಡಲ್ಲಿ ಏನು ತೋರಿಸ್ತಾ ಇದೆ, ಒಬ್ಬ ಒಬ್ಬ ವೈದಿಕ ಯಾರೋ ಒಬ್ಬರು ಪೂಜಾರಿ ತರ ಕೂತ್ಕೊಂಡು ಏನೋ ಪೂಜೆ ಮಾಡ್ತಾ ಇರೋದು ಕಾಣಿಸ್ತದೆ.
ಯಾರು ಯಾರಿಗಿದು ಟ್ರಾನ್ಸ್ ಮಾಡಿದ್ ನೀವು? ಗಂಡನ್ಗ, ಹೆಂಡ್ತಿಗೆ?
ಗಂಡನ್ಗಳ ಹೆಂಡತಿಗೆ ಯಾರು ಪ್ರಾಬ್ಲಮ್ ಇತ್ತು ಅವ್ರಿಗೇನೆ ಪ್ರಾಬ್ಲಮ್ ಆಗಿರೋ ಅವ್ರಿಗೆ ನಾನು ಮಾಡಿದ್ದು.
ಓಕೆ ಓಕೆ ಹಾಂ ಹಾಂ.
ಆ ಸರಿ ಅದಾಯಿತು ಸರ್, ಅಲ್ಲಿ ಯಾರ್ಯಾರು ಕೂತಿದ್ದಾರೆ ನೋಡು, ಅಥವಾ ಇದಕ್ಕೆ ಕಾರಣ ಯಾರು ನೋಡು. ಅವ್ರ ರಿಲೇಷನಲ್ಲೇ ಯಾರೋ ಒಂದಿಬ್ರು ಮೂರು ಜನ ಅವ್ರ ರಿಲೇಷನಲ್ಲೇ ಕಾಣಿಸ್ಕೊಂಡ್ರು. ಇದನ್ನ ನಾವು ಹೇಳ್ತಾ ಇರೋದಲ್ಲ, ಇದು ಸ್ವತಃ ಪ್ರಾಬ್ಲಮ್ಸ್ ಆಗಿರುವಂತಹ ವ್ಯಕ್ತಿಗಳೇ ಮಲ್ಕೊ ಮಲಗಿ ಹೇಳಿರುವಂಥದ್ದು. ಇಂಥದಕ್ಕೆಲ್ಲ ನಾವು ತುಂಬ ಡೀಪಾಗಿ ಹೋದಾಗ ಏನು ಹೇಳ್ಬೇಕಂತ ನಮಗೆ ಗೊತ್ತಿಲ್ಲ. ಯಾಕೆಂದ್ರೆ ಎಲ್ಲಿ ನೋಡಿದ್ರು ಬ್ಲ್ಯಾಕ್ ಮ್ಯಾಜಿಕ್ ಇಲ್ಲ, ಇದೆಲ್ಲ ಮೂಢನಂಬಿಕೆ, ಅದು ಇದು ಅಂತ. ಅವರು ಅದೇ ಫ್ಯಾಮ್ಲಿನೇ, ಯಾಕೆಂದ್ರೆ ಅವರು ಇಂಜಿನಿಯರು, ಅವರು ಸಾಫ್ಟ್ವೇರು, ಆ ಹುಡುಗಿನೂ ಸಹ ಒಳ್ಳೆ ಎಜುಕೇಟೆಡ್ಸ್ ಇಬ್ರು. ಅವರು ಮಗು ಚಿಕ್ಕದಿದೆ ಅಂತ ಸದ್ಯಕ್ಕೆ ಕೆಲಸ ಬಿಟ್ಟಿದ್ದಾರೆ ಅಷ್ಟೇನೆ. ಅವರು ಸಹ ಇಂಜಿನಿಯರೇ, ಆ ಹುಡುಗಿನೂ ಸಹ. ಬಟ್ ಮಗು ಎಳೆ ಮಗು, ಒಂದೂವರೆ ವರ್ಷದ ಮಗು ಇದೆ ಅಂತ ಸದ್ಯಕ್ಕೆ ಬಿಟ್ಟಿದ್ದಾರೆ. ನೆಕ್ಸ್ಟಿಂದ ಅವರು ಕೆಲ್ಸಕ್ಕೆ ಹೋಗ್ಬೇಕು ಮತ್ತೆ ವಾಪಸ್ಸು ಅಂತ ಎಜುಕೇಟೆಡ್ಸು ಅಂಥವರೇ ಮಲ್ಕೊಂಡು ಅದು ನೋಡ್ಕೊಂಡು ಅವ್ರು ಹೇಳಿದಾಗ, ಇನ್ನು ನಮ್ಮಂಥವ್ರು ನಾವಿನ್ನ ನಂಬದೆ ನಾವಿನ್ನೇನು ಮಾಡೋದು?
ಈಗ ನಾನು ಹೇಳಿದ್ರೆ ಸುಳ್ಳಿರ್ಬೋದು. ಈಗ ನಾನೇನು ಹೇಳಿದ್ರೆ ನಾನು ವಿದ್ಯೆ ಕಲ್ತಿದ್ರ ಇದೊಂದು ಮೂಢನಂಬಿಕೆ ಏನೋ ಒಂದು ಅಲ್ಲಿ ಕುತ್ಕೊಂಡು ಚಾನಲ್ ಮುಂದೆ ಕುತ್ಕೊಂಡು ಏನೋ ಒಂದು ಹೇಳಿದ್ರು ಅಂತ ಇರ್ಬೋದು. ಇಲ್ಲಿ ಪೇಷಂಟೇ ಮಲ್ಕೊಂಡು ಪೇಷಂಟೇ ಹೇಳಿದಾಗ ನಾವಿನ್ನೇನು ಇನ್ನು ಯಾವ ಥರ ನಾವು ಇದು ಮಾಡೋಕ್ಕಾಗತ್ತೆ? ಆದ್ದರಿಂದ ಈ ಥರದ್ದೆಲ್ಲ ಇದೆ. ಬಟ್ ಏನಂದರೆ ಆ ಒಂದು ಸಮಸ್ಯೆ ನಮ್ಮವರೆಗೂ ಬರೋವರೆಗೂ ನಾವು ಅದನ್ನು ಅವ್ರ ಗಂಡನೂ ಮೂಢನಂಬಿಕೆ, ಇವಳು ಯಾವಾಗೋ ಹೋಗಿ ಏನೋ ಮಾಡ್ಕೊತಾ ಇದ್ದಾಳೆ, ನಾನು ಎಷ್ಟೇ ಎಚ್ಚರವಾಗಿದ್ರು ಈ ಥರ ಆಗ್ತಾಯಿದೆ, ಇನ್ಯಾರು ಬಂದು ಕಟ್ ಮಾಡ್ತಾರೆ ಮೇಡಮ್, ಅವಳೇ ಮಾಡ್ಕೊತಾ ಇರೋದು ನೋಡಿ ಅಂತ ಅವರು ನಮ್ಮ ಹತ್ರ ಬಂದಿದ್ದು. ಇನ್ನೇ ನಮ್ಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ನೋಡಿ ಅಂತನೋ, ನಮಗೆ ಬೇರೆ ಯಾವುದೋ ಒಂದು ಸ್ಪಿರಿಟ್ ಪ್ರಾಬ್ಲಮ್ ಇದೆ ನೋಡು ಅಂತ ನನ್ನ ಹತ್ರ ಬಂದಿಲ್ಲ. ಇವಳಿಗೆ ಏನೋ ಆಗಿದೆ, ನಾನು ಇಷ್ಟೆಚ್ಚರವಾಗಿರ್ತೀನಿ, ಇವಳು ಏನೋ ಕಟ್ ಮಾಡ್ಕೊತಾಳೆ ಆ ವಸ್ತುವನ್ನ, ಅಂದರೆ ಬ್ಲೇಡ್ ಆಗಲಿ ಚಾಕೋಗ್ಲಿ ಎಲ್ಲೋ ಬಚ್ಚಿಕ್ತಾಳೆ. ಹಂಗೆ ಕಟ್ಟಾದಾಗೆಲ್ಲ ಇವ್ರೇನೋ ಎಲ್ಲ ಹುಡ್ಕೋದು, ಹಾಸಿಗೆ ಎತ್ತೋದು, ಹಾಸಿಗೆ ದಿಂಬೆತ್ತೋದು, ದಿಂಬೆಲ್ಲ ಕವರೆಲ್ಲ ತೆಗಿಯೋದು. ಯಾಕೆಂದ್ರೆ ಈಗ ಇಲ್ಲಿ ಕಟ್ಟಾದ್ಮೇಲೆ ಅದ್ರದ್ದು ಇರ್ಬೇಕಲ್ವಾ, ಅದು ಕಟ್ ಮಾಡ್ಕೊಂಡಿರೋ ವಸ್ತು ಚಾಕೋ ಬ್ಲೇಡೋ ಏನೋ ಒಂದು ಇರ್ಬೇಕಲ್ಲ ಎಲ್ಲ ಎಲ್ಲಾದ್ರೂ, ಅದನ್ನು ಹುಡ್ಕೋದು ಇವ್ರ ಕೆಲಸ, ಗಂಡನ ಕೆಲಸ.
ಹೌದು ಹೌದು.
ಆದ್ರೂ ಅವ್ರು ಬಿಲೀವ್ ಮಾಡ್ತಾ ಇಲ್ಲ, ನೆಗೆಟಿವ್ ಎನರ್ಜಿ ಬಗ್ಗೆ ಅವ್ರು ಬಿಲೀವ್ ಮಾಡ್ತಾ ಇಲ್ಲ, ಎಜುಕೇಟೆಡ್ಗಳು ಅವರು ಬಿಲೀವ್ ಮಾಡ್ತಾ ಇಲ್ಲ. ಬಟ್ ಇದನ್ನ ನೋಡಿದ್ಮೇಲೆ ಅವ್ರಿಗೂ ಅಷ್ಟೇ, ಆ ಹುಡುಗಿಗೂ ಅಷ್ಟೇನೆ ಒಂದು ಚೂರು ಇಂಥದ್ರ ಬಗ್ಗೆ ಅವ್ರಿಗಿಲ್ಲ. ಮೇಡಮ್ ನಮ್ಗೆ ಏನೋ ಆಗ್ತಾ ಇದೆ ಮೇಡಮ್, ಯಾವಾಗ ಅವ್ರು ಹೇಳಿದ್ದೇನೋ ನಾನು ಯಾವಾಗ ಕೈ ಕೊಯ್ಕೊಂತೀನೋ ನನಗೆ ಗೊತ್ತಾಗ್ತಾ ಇಲ್ಲ, ನನ್ನ ಗಂಡ ಪಕ್ಕದಲ್ಲೇ ಇರ್ತಾರೆ, ಅದು ಹೆಂಗೋ ಕೊಯ್ಕೊಂತೀನೋ ಗೊತ್ತಾಗ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇರೋದು. ಆದ್ರೆ ಸಿ ಸಿ ಕ್ಯಾಮ್ರಾದಲ್ಲೂ ಸಹ ಅವ್ರು ಎದ್ದು, ಈಗ ಹಾಸಿಗೆ ಇಷ್ಟಿದೆ, ಈಗ ಹಾಸಿಗೆ ಬ್ಲರ್ ಆಗಿ ಕಾಣಿಸ್ತಾ ಇದೆ, ಬಟ್ ಈ ಕಡೆ ಎಲ್ಲ ಜಾಗ ಇದೆ, ಅವರು ಬೆಡ್ಡಿಂದ ಇಳಿಬೇಕು ಅಂತ ಇಳಿದ್ರೆ ಬೆಡ್ಡಿಂದ ಇಳಿದು ಆಚೆ ಈಚೆ ಓಡಾಡೋದಾದ್ರೂ ಕಾಣಿಸ್ಬೇಕಲ್ವಾ? ಬಟ್ ಏನು ಅದು ರೆಕಾರ್ಡ್ ಆಗಿಲ್ಲ. ಬಟ್ ಆ ಮಂಚ ಫುಲ್ಲು ಬ್ಲರ್ ಆಗಿ ಮಾತ್ರ ಕಾಣಿಸುತ್ತೆ. ಇಂಥದ್ದೆಲ್ಲ ನಾವು ನಂಬಲೇಬೇಕು. ಯಾಕೆ ನಮ್ದು ಇದು ನಂಬುವಂಥ ಫ್ಯಾಮಿಲಿ. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ನಮ್ಮ ತಂದೆ ಸಹ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್, ನಮ್ಗೆ ಇದೆಲ್ಲ ಒಂದು ಮೈಂಡಲ್ಲೂ ಸಹ ನಮಗೆ ಗೊತ್ತಿಲ್ಲ. ಈ ಇದು ಏನಾದರೂ ಈ ಥರ ಏನಾದರೂ ಆತ್ಮ ಅನ್ನೋದಾಗ್ಲಿ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದಾಗ್ಲಿ ನಮ್ಮ ಮೈಂಡ್ಗೂ ಸಹ ಬರ್ದಿರೋ ಥರನೇ ನಮ್ಮನ್ನು ಬೆಳೆಸಿದ್ದು. ಬಟ್ ಈ ವಿದ್ಯೆಗಳಲ್ಲಿ ನಾವು ಕಲ್ತ ಮೇಲೆ ನಮ್ಮ ಹತ್ರ ಬರೋ ಪೇಷಂಟ್ಗಳು ಹೇಳೋದು ಕೇಳಿಸ್ಕೊಂಡು ಇವತ್ತು ನಾವು ನಂಬುತ್ತಾ ಇರೋದು. ಆ್ಯಕ್ಚುಲಿ ನಮಗೂ ಇದು ಯಾವುದ್ರ ಬಗ್ಗೆ ನಮಗೂ ಸ್ಟಾರ್ಟಿಂಗಲ್ಲಿ ನಂಬಿಕೆ ಅನ್ನೋದಿರಲಿಲ್ಲ ಸರ್.
ಈಗ ಸೊಲ್ಯೂಷನ್ ಏನಾಯಿತು ಮೇಡಮ್ ಆ ಫ್ಯಾಮಿಲಿದು?
ಈಗ ರೀಸೆಂಟಾಗಿ ನಾವೆಲ್ಲ reiki ಎಲ್ಲ ಹೇಳ್ಕೊಟ್ಟು ಕಲ್ ಕಲಿಸಿದೀವಿ, ಈಗ ನಾವು ಮಾಡ್ತಾ ಇದ್ದೀವಿ. ಈಗ ಅದು ರಿಸಲ್ಟ್ ನೋಡಬೇಕು ಸರ್. ಸದ್ಯಕ್ಕೆ ಇದುವರೆಗೂ ಇಲ್ಲೊಂದೇ ಹೋದ್ಮೇಲೆ ಒಂದ್ಸಲಿ ಕಟ್ ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಅದು ರಿಸಲ್ಟ್ ಬರುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ. ಕನಿಷ್ಠ ತ್ರೀ ಮಂತ್ಸ್ ಆದರೂ ಬೇಕೇ ಬೇಕು. ಒನ್ ಮಂತಲ್ಲಿ ಒಂದ್ಸಲಿ ಕಟ್ ಮಾಡ್ಕೊಂಡಿದ್ದಾರೆ, ಅದೇ ತಿಂಗಳಿಗೆ ಎರಡು ಸಲ ಆ ಥರ ಆಗೋದು, ಈಗ ಒಂದ್ಸಲಿ ಆಗಿದೆ.
ಅಲ್ಲ, ಬಟ್ ಅವರು ಈಗ ಸಿ ಸಿ ಕ್ಯಾಮ್ರಾ ಮತ್ತೆ ತಂದು ಕೊಟ್ಟಿದ್ದಾರೆ ಅದ್ರದ್ದು.
ಅವರು ನಮಗೆ ಫೋಟೇಜ್ ತಂದು ತೋರಿಸಿದ್ದು,
ಓಕೆ ಓಕೆ ಒಂದು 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 ದಿನದ್ದು ಕಟ್ಟಾಗಿದ್ದು.
ಕಟ್ಟಾಗಿದ್ದದು ಮಾತ್ರ. ಅವತ್ತು ಯಾವತ್ತು ಕಟ್ಟಾಗಿತ್ತು ಅವತ್ತು ಏನು ರೆಕಾರ್ಡ್ ಆಗಿತ್ತು ಅದನ್ನ ನನಗೆ ತಂದು ತೋರಿಸಿರೋದು.
ಹ್ಞೂ ಮೇಡಮ್ ಕೂಡ ಹೇಳಿದರು ಆ ಫ್ಯಾಮಿಲಿ ಕೂಡ ಮೂಢನಂಬಿಕೆ ನಂಬದೆ, ಮೂಢನಂಬಿಕೆ ಒಳಗಾಗದೇ ಇರುವಂಥದ್ದು. ಇವರು ಕೂಡ ನಾನು ಕೂಡ ಮೂಢನಂಬಿಕೆನ ಎಂದು ಎನ್ಕರೇಜ್ ಮಾಡೋದಾಗಲಿ ನಂಬೋದಾಗಲಿ ಮಾಡಲ್ಲ. ಆದರೆ ಕೆಲವೊಂದು ನಮಗೆ ಪ್ರಶ್ನೆಗಳಾಗೆ ಉಳಿತವೆ. ಆ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಸಿಗದೇ ಇರೋದ್ರಿಂದ ಅದು ಮೂಢನಂಬಿಕೆ ಅನಿಸ್ಬೋದು. ಉತ್ತರ ಸಿಕ್ಕ ದಿನ ನಮಗೆ ಅದು ಕ್ಲಾರಿಟಿ ಸಿಗ್ಬೋದು, ಗೊತ್ತಿಲ್ಲ. ಸೊ ಸದ್ಯಕ್ಕಂತೂ ಅದು ಹಾಗೆ ಸಮಸ್ಯೆಯಾಗಿ ಉಳ್ಕೊಂಡಿದೆ. ಬಹುಶಃ ಇಲ್ಲಿ ಇಲ್ಲಿಂದ ಹೋದ್ಮೇಲೆ ಮೇಡಮ್ಗೆ ಅದರ ಉತ್ತರ ಕೂಡ ಸಿಗ್ಬೋದೇನೋ. ಸೊ ಮುಂದಿನ ಸಂಚಿಕೆಯಲ್ಲಿ ನಾವು ಅದ್ರ ಬಗ್ಗೆ ಮಾತಾಡೋಣ. ಆದರೆ ಸೊ ಈ ಒಂದು ಎಪಿಸೋಡಲ್ಲಿ ನಾವು ಸೆಲ್ಫ್ ಇಂಜುರಿ ಬಗ್ಗೆ ಮಾತಾಡಿದ್ವಿ. ಸಾಕಷ್ಟು ಮಾನಸಿಕವಾದ ಸಮಸ್ಯೆಗಳು, ಒತ್ತಡಗಳು ಭಾಳ ಚೆನ್ನಾಗಿ ಹೇಳಿದರು. ವಿಶೇಷವಾಗಿ ನಮಗೆ ಏನು ಮಾಡ್ಬೇಕಂತ ಗೊತ್ತಾಗದೇ ಇದ್ದಾಗ, ನಮ್ಮ ಕೋಪ ಯಾರ ಮೇಲೆ ಇದೆ ಅದನ್ನು ನಾವು ತೀರಿಸ್ಕೊಳ್ಳೋಕ್ಕಾಗದೇ ಇದ್ದಾಗ, ಅಥವಾ ಸಮಸ್ಯೆಗಳಿಗೆ ಪರಿಹಾರ ಸಿಗದೇ ಇದ್ದಾಗ, ಒತ್ತಡಕ್ಕೊಳಗಾದಾಗ ಸೆಲ್ಫ್ ಇಂಜುರಿ ಮಾಡ್ಕೊಳ್ಳುವಂಥದ್ದು, ಮತ್ತು ಕೆಲವೊಂದು ಮಾನಸಿಕ ಸಮಸ್ಯೆಗಳು ಅಂದರೆ ಕನಿಕರಕ್ಕೋಸ್ಕರ, ಸಿಂಪತಿಗೋಸ್ಕರ ಮಾಡ್ಕೊಳ್ಳುವಂಥದ್ದು, ಈ ಥರದ್ದೆಲ್ಲ ಇರ್ತವೆ. ಈ ಥರ ಎಲ್ಲ ಸಮಸ್ಯೆಗಳಿಂದ ದಯವಿಟ್ಟು ಹೊರಗಡೆ ಬಂದು ನೆಮ್ಮದಿಯಾಗಿ ಬದುಕು ಸವಿಸೋದು ತುಂಬ ಮುಖ್ಯ. ಡಾಕ್ಟರ್ ಭರಣಿಯವ್ರನ್ನ ನೀವು ಈ ಮೂಲಕ ಸಂಪರ್ಕಿಸಿ ನಿಮ್ಮ ಸಮಸ್ಯೆಗಳಿದ್ದರೆ ಅದಕ್ಕೆ ಪರಿಹಾರ ಕಂಡುಕೊಳ್ಳಿ ಅಂತ ಹೇಳ್ತಾ.